ಹೊನ್ನಾವರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾಲ್ಕೋಡ್ ಕೊಂಡಾಕುಳಿಯಲ್ಲಿ ದನಗಳ ಕಳ್ಳತನ ಮಾಡಿ ವಧೆ ಮಾಡಿದ ಬಗ್ಗೆ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಮೇಲಿನ ಪ್ರಕರಣದಲ್ಲಿ ಆರೋಪಿತರ ಪತ್ತೆಗಾಗಿ ಶ್ರೀ ನಾರಾಯಣ್ ಎಂ ಐಪಿಎಸ್ ಮಾನ್ಯ ಪೊಲೀಸ್ ಅಧೀಕ್ಷಕರು, ಉತ್ತರ ಕನ್ನಡ ಜಿಲ್ಲೆ ಕಾರವಾರ, ಶ್ರೀ ಎಂ ಜಗದೀಶ್ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ಉತ್ತರ ಕನ್ನಡ ಜಿಲ್ಲೆ ಕಾರವಾರ, ಶ್ರೀ ಮಹೇಶ್ ಕೆ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು, ಭಟ್ಕಳ ಉಪವಿಭಾಗ, ಶ್ರೀ ಸಂತೋಷ್ ಕಾಯ್ಕಿಣಿ ಸಿಪಿಐ, ಭಟ್ಕಳ ಗ್ರಾಮಾಂತರ ವೃತ್ತ, ಶ್ರೀ ಸಿದ್ದರಾಮೇಶ್ವರ ಎಸ್ ಪೊಲೀಸ್ ನಿರೀಕ್ಷಕರು, ಹೊನ್ನಾವರ ಪೊಲೀಸ್ ಠಾಣೆ ಇವರ ಮಾರ್ಗದರ್ಶನದಲ್ಲಿ ಹೊನ್ನಾವರ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀ ರಾಜಶೇಖರ್, ಶ್ರೀಮತಿ ಮಮತಾ ನಾಯ್ಕ್ ಮತ್ತು ಸಿಬ್ಬಂದಿಗಳ ಸಹಕಾರದಲ್ಲಿ ಶ್ರೀ ಮಂಜುನಾಥ್ ಪಿಎಸ್ಐ ಹೊನ್ನಾವರ ಅವರು ಸಿಬ್ಬಂದಿಗಳಾದ ಅಬ್ದುಲ್ ಹಮೀದ್, ಭಟ್ಕಳ ಗ್ರಾಮೀಣ ಠಾಣೆ, ಕೃಷ್ಣೇಗೌಡ ಡಿಎಸ್ಪಿ ಕಚೇರಿ ಭಟ್ಕಳ, ನಾಗರಾಜ್ ಮೊಗೇರ್ ಡಿಎಸ್ಪಿ ಕಚೇರಿ ಭಟ್ಕಳ, ದಿನೇಶ್ ನಾಯ್ಕ್ ಭಟ್ಕಳ ನಗರ ಠಾಣೆ, ಲೋಕೇಶ್ ಕತ್ತಿ ಡಿಎಸ್ಪಿ ಕಚೇರಿ ಭಟ್ಕಳ, ಮಂಜುನಾಥ್ ಲಕ್ಮಾಪುರಿ ಮುರುಡೇಶ್ವರ ಪೊಲೀಸ್ ಠಾಣೆ, ಮೈನುದ್ದೀನ್ ಘಾಟ್ನಿ ಹೊನ್ನಾವರ ಪೊಲೀಸ್ ಠಾಣೆ, ಆನಂದ್ ಲಮಾಣಿ ಹೊನ್ನಾವರ ಪೊಲೀಸ್ ಠಾಣೆ, ವಿಠ್ಠಲ್ ಹಳ್ಳಿ ಹೊನ್ನಾವರ ಪೊಲೀಸ್ ಠಾಣೆ, ಮಲ್ಲಿಕಾರ್ಜುನ್ ಸರ್ದಾರ್ ಹೊನ್ನಾವರ ಪೊಲೀಸ್ ಠಾಣೆ, ಉದಯ್ ಗುಣಗಾ ಮತ್ತು ಬಬನ್ ಸಿಡಿಆರ್ ವಿಭಾಗ, ಜಿಲ್ಲಾ ಪೊಲೀಸ್ ಕಚೇರಿ ಕಾರವಾರ ಅವರನ್ನು ಒಳಗೊಂಡ ತಂಡ ರಚಿಸಿಕೊಂಡು ಆರೋಪಿತರ ಪತ್ತೆ ಕಾರ್ಯ ಕೈಗೊಂಡಿದ್ದು, ಆರೋಪಿತರ ಪತ್ತೆ ಕಾರ್ಯದಲ್ಲಿದ್ದಾಗ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕರಣದಲ್ಲಿನ ಆರೋಪಿಗಳಾದ ವಾಸಿಂ ಹಾಗೂ ಮುಜಮಿಲ್ ಇವರು ಧಾರವಾಡದಿಂದ ತಪ್ಪಿಸಿಕೊಂಡು ಯಾವ ಕಡೆ ಹೋಗಿರಬಹುದು ಎಂಬ ಬಗ್ಗೆ ಧಾರವಾಡ ನಗರದ ವಿವಿಧ ರಸ್ತೆಗಳ ಸಿಸಿಟಿವಿ ಫೂಟೇಜ್ ಪರಿಶೀಲನೆ ಮಾಡಿ ಹಾಗೂ ಆರೋಪಿತರ ಸ್ನೇಹಿತರು ಮತ್ತು ಸಂಬಂಧಿಕರ ಊರುಗಳಲ್ಲಿ ಹಾವೇರಿ, ದಾವಣಗೆರೆ, ಗದಗ, ಬಿಜಾಪುರ, ಗುಲ್ಬರ್ಗ ಹಾಗೂ ಗೋವಾ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ರಾಜ್ಯದ ವಿವಿಧ ತಾಲೂಕು ನಗರಗಳಲ್ಲಿ ಆರೋಪಿತರ ಪತ್ತೆ ಕಾರ್ಯ ಕೈಗೊಂಡಿದ್ದರು. ಸಹ ಆರೋಪಿತರ ಇರುವಿಕೆ ಬಗ್ಗೆ ಕುರುಹು ಮಾಹಿತಿ ಸಿಗಲಿಲ್ಲ. ಆದಾಗ್ಯೂ ಪ್ರಯತ್ನ ಬಿಡದೆ ಪೊಲೀಸ್ ಅಧೀಕ್ಷಕರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಮಂಜುನಾಥ್ ಅವರು ತಾಂತ್ರಿಕ ಮತ್ತು ಮ್ಯಾನ್ಯುವಲ್ ಆಧಾರದಲ್ಲಿ ಮಹಾರಾಷ್ಟ್ರದ ಮುಂಬೈ ನಗರದಲ್ಲಿ ಆರೋಪಿತರ ಪತ್ತೆ ಕಾರ್ಯದಲ್ಲಿ ಇದ್ದಾಗ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕರಣದ ಆರೋಪಿ ಮುಜಮಿಲ್ ಈತನು ಭಟ್ಕಳದ ತನ್ನ ಮನೆಯಲ್ಲಿರುವ ಬಗ್ಗೆ ಬಾತ್ಮೀದಾರರಿಂದ ಮಾಹಿತಿ ಬಂದ ಮೇರೆಗೆ ಪಿಎಸ್ಐ ಮಂಜುನಾಥ್ ಅವರು ಭಟ್ಕಳದಲ್ಲಿದ್ದ ತಮ್ಮ ಇನ್ನೊಂದು ತಂಡದ ಸಿಬ್ಬಂದಿಗಳಾದ ಕೃಷ್ಣೇಗೌಡ, ನಾಗರಾಜ್ ಮೊಗೇರ್, ಲೋಕೇಶ್ ಕತ್ತಿ, ದಿನೇಶ್ ನಾಯ್ಕ್ ಅವರಿಗೆ ಭಟ್ಕಳಕ್ಕೆ ಹೋಗಿ ಮುಜಮಿಲ್ ಮನೆ ಹತ್ತಿರ ಇದ್ದು ಮಾಹಿತಿ ಸಂಗ್ರಹಿಸಿ ಆರೋಪಿತರನ್ನು ವಶಕ್ಕೆ ಪಡೆಯುವಂತೆ ಸೂಚನೆ ನೀಡಿದ್ದರು. ನಂತರ ಪಿಎಸ್ಐ ಅವರು ಉಳಿದ ಸಿಬ್ಬಂದಿಯರಾದ ಅಬ್ದುಲ್ ಹಮೀದ್, ವಿಠ್ಠಲ್ ಹಳ್ಳಿ, ಮಲ್ಲಿಕಾರ್ಜುನ್ ಅವರೊಂದಿಗೆ ಮುಂಬೈನಲ್ಲಿ ಆರೋಪಿತನ ಬಗ್ಗೆ ಮಾಹಿತಿ ಕಲೆ ಹಾಕಿ ಪತ್ತೆ ಕಾರ್ಯ ಕೈಗೊಂಡು ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಗಂಟೆಗೆ ಮುಂಬೈನ ಫಕೀರ್ ಬಜಾರ್ನ ಗುಲ್ವಾಡಿ ಸರ್ಕಲ್ ಹತ್ತಿರ ಎರಡು ಗಂಟೆಗೆ ವಶಕ್ಕೆ ಸಿಕ್ಕ ವಾಸಿಂ ಸುಲೇಮಾನ್ ಮಿರ್ಜಾನ್ಕರ್ ವಶಕ್ಕೆ ಪಡೆದುಕೊಂಡಿದ್ದು ಇರುತ್ತದೆ. ಭಟ್ಕಳದಲ್ಲಿ ಮುಜಾವಿಲ್ ಮನೆ ಹತ್ತಿರ ನಿಗಾ ಇರಿಸಿದ ಸಿಬ್ಬಂದಿಗಳಾದ ಕೃಷ್ಣೇಗೌಡ, ನಾಗರಾಜ್ ಮೊಗೇರ್, ಲೋಕೇಶ್ ಕತ್ತಿ, ದಿನೇಶ್ ನಾಯ್ಕ್ ಅವರು ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಆರೋಪಿ ಮುಜಾಮಿಲ್ ಈತನಿಗೆ ವಶಕ್ಕೆ ಪಡೆದಿದ್ದಾರೆ. ಪತ್ತೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲ ಅಧಿಕಾರಿಗಳು ಹಾಗೂ ಹೊನ್ನಾವರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಾಗೂ ಉಪವಿಭಾಗದ ಸಿಬ್ಬಂದಿಗಳನ್ನು ಮಾನ್ಯ ಪೊಲೀಸ್ ಅಧೀಕ್ಷಕರು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಹಾಗೂ ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಉತ್ತರ ಕನ್ನಡ ಜಿಲ್ಲೆ ಕಾರವಾರ ಅವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಹತ್ಯೆಯ ಕಾರಣದಿಂದಾಗಿ ಗೋವನ್ನು ಕಳೆದುಕೊಂಡ ಮಾಲೀಕರಿಗೆ ಗೋವನ್ನು ನೀಡಿ ಎಸ್ ಪಿ ಎಂ ನಾರಾಯಣ್ ಅವರು ಮಾನವೀಯತೆ ಮೆರೆದಿದ್ದಾರೆ. ವರದಿ ಅನು ಹೊನ್ನಾವರ.
ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಹೊನ್ನಾವರ ಪೊಲೀಸ್ ಸ್ಟೇಷನ್ ಲಿಮಿಟ್ ಕೊಂಡಾಕುಳಿ ವಿಲೇಜಲ್ಲಿ ಸಾಲ್ಕೊಡ ಅಂತ ಒಂದು ಗ್ರಾಮದಲ್ಲಿ ಕೃಷ್ಣಾಚಾರಿ ಅನ್ನೋ ಸೇರಿದಂತಹ ಗರ್ಭ ಗರ್ಭಿಣಿ ಧರಿಸಿದಂತಹ ಒಂದು ಹಸುವನ್ನು ಯಾರೋ ವ್ಯಕ್ತಿಗಳು ಅದನ್ನು ವಧೆ ಮಾಡಿ ಅದರ ಕ ಕರುವನ್ನಲ್ಲೇ ಬಿಸಾಕಿ ಅದರ ಮಾಂಸವನ್ನು ತಗೊಂಡು ಹೋಗಿರ್ತಾರೆ. ಈ ವಿಷಯ ಗೊತ್ತಾದ ತಕ್ಷಣ ಅಲ್ಲೆಲ್ಲ ತುಂಬ ಸಂಚಲನ ಮೂಡಿಸಿತ್ತು. ಹೀಗಾಗಿ ಈ ಹಿಂದೆ ಈ ಘಟನೆ ನಡೆಯಕ್ಕೆ ಮುಂಚೆ ಬೆಂಗಳೂರಲ್ಲಿ ಮತ್ತೆ ಬೇರೆ ಬೇರೆ ಕಡೆಗೆ ಸಹ ಗೋಹತ್ಯೆ ಪ್ರಕರಣಗಳು ಬರ್ತಾ ಇದೆ. ಸರ್ಕಾರ ಮಾನ್ಯ ಗೃಹ ಮಂತ್ರಿಗಳು ಆ, ಮತ್ತೆ ನಮ್ಮ D G and I G P ಸಾಹೇಬರು ಮತ್ತು ನಮ್ಮ I G ಸಾಹೇಬರೆಲ್ಲ ಸ್ಥಳಕ್ಕೆ ತಕ್ಷಣ ಭೇಟಿ ಮಾಡಿ ಇದ್ರ ಬಗ್ಗೆ ಆ, ಉಗ್ರವಾದಂಥ ಕ್ರಮ ತಗೋಬೇಕಂತ ನಮಗೆ ನಿರ್ದೇಶನ ಇತ್ತು. ಹಾಗಾಗಿ ಈ ಕೇಸ್ನ ನಾವು ಹತ್ತೊಂಬತ್ತನೇ ತಾರೀಕು ಕೇಸ್ನ ರಿಜಿಸ್ಟರ್ ಮಾಡಿದ್ವಿ. ಈ Karnataka Prevention of Slaughter and Prevention of Cattle Act ಇದರಲ್ಲಿ ಮತ್ತೆ ಭಾರತೀಯ ನ್ಯಾಯ ಸಂಹಿತೆ B N S section three nought three three twenty five ಅದರಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಿದಾಗ ನಮಗೆ ಮೊದಲು ನಮ್ಗೆ ಯಾವುದೋ ಸುಳುವೇ ಅದರಲ್ಲಿ ಸಿಕ್ಕಿರಲಿಲ್ಲ. ಹಾಗಾಗಿ ಇದು ಸಂಬಂಧಪಟ್ಟಂಗೆ ಡಿ ಎಸ್ ಪಿ ಭಟ್ಕಳ ಮಹೇಶ್ ಮತ್ತು ಆವಾಗಲೇ ಹೊಸದಾಗಿ ಇನ್ಸ್ಪೆಕ್ಟರ್ ಆಗಿ ಬಂದಂತಹ ಆ, ಸಿದ್ದರಾಮೇಶ್ವರ್ ಅವರು ಮತ್ತು P S I law and order Manjunath ಇವರ ನೇತೃತ್ವದಲ್ಲಿ ಆ, ಒಂದು ಟೀಮ್ನ ನಾವು ಫಾರ್ಮೇಷನ್ ಮಾಡಿದ್ವಿ. ನಾನು ಸಹ ನಾಲ್ಕು ದಿವಸದಲ್ಲಿ ಈ ಸುಳುವಿಗೋಸ್ಕರ ಆ, ಮ್, ಬೆಡ್ಡ ಗುಡ್ಡದಲ್ಲಿ ನಾವೆಲ್ಲ ಓಡಾಡಿದಾಗ ನಮಗೊಂದು ಸುಳುವು ಸಿಕ್ತು. ಹಾಗಾಗಿ ಈ ಟೀಮಲ್ಲಿ ಆ, ಶ್ರೀ ಆ, ಈ ಹಿಂದೆ ನಮ್ಮ ಜಗದೀಶ್ ಅಡಿಷನಲ್ ಎಸ್ ಪಿ ಅವರಿದ್ದರು, then Mahesh D S P Bhatkal, Siddarameshwar inspector ಅವರು, ಮಂಜುನಾಥ್ ಪಿ ಎಸ್ ಐ ಕಾನೂನು ಸುವ್ಯವಸ್ಥೆ, ಅಬ್ದುಲ್ ಹಮೀದ್, ಕೃಷ್ಣೇಗೌಡ, ನಾಗರಾಜ್ ಮೊಗೇರ್, ದಿನೇಶ್ ನಾಯ್ಕ್, ಲೋಕೇಶ್ ಕತ್ತಿ, ಮಂಜುನಾಥ್ ಲಕ್ಕಾಪುರಿ, ಮೈನುದ್ದೀನ್ ಬಾಟ್ನಿ, ಆನಂದ್ ಲಮಾನಿ, ವಿಠಲ್ ಹಳ್ಳಿ, ಮಲ್ಲಿಕಾರ್ಜುನ್ ಸರ್ದಾರ್, ಉದಯ್ ಗುನ್ಗಾ ಮತ್ತೆ ಭವನ್ ನಮ್ಮ ಸಿ ಡಿ ಆರ್ ಇಂದ, ಮತ್ತೆ ಹರಿಕಾಂತ್ ಆ, ಹೊನ್ನಾವರ ಸ್ಟೇಷನಿಂದ, ಮತ್ತೆ ನಮ್ಮ ಶಫಿ ಆ, ಯಲ್ಲಾಪುರ ಠಾಣೆಯಿಂದ, ಮತ್ತೆ ಇನ್ನೊಬ್ಬ ನಮ್ಮ ಯಲ್ಲಾಪುರದ ದೀಪಕ್ ಅನ್ನೋರ ಜೊತೆ ನಾವು ಒಂದು ವಿಶೇಷವಾದ ತಂಡ ಮಾಡಿ ನಾಲ್ಕು ತಂಡಗಳು ನಾವು ಮಾಡಿದ್ವಿ ಕೇಸ್ಗೆ. ಆ ಕೇಸಲ್ಲಿ ನಮಗೆ ಒಂದು ಕ್ಲೂ ಸಿಕ್ತು. ಅದ್ರ ಮೇಲೆ ನಾವು ಈ ಫೈಜಾ ಮ- ಅನ್ನೋರ್ನ ಮತ್ತೆ ತೌಫಿಕ್ ಅನ್ನೋರ್ನ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಆ, ಇಪ್ಪತ್ತೈದರ ನಾವು ಅರೆಸ್ಟ್ ಮಾಡಿದ್ವಿ ಅವರಿಬ್ಬರನ್ನ. ಅದರಲ್ಲಿ ಒಬ್ಬ ನಮ್ಮ ಕತ್ತಿ ತೋರಿಸ್ತೀನಿ ಅಂತ ತೋರ್ಸ್ ಹೋಗಿ ನಮ್ಮ ಪೊಲೀಸ್ ಮೇಲೆ ಅಟ್ಯಾಕ್ ಮಾಡಿದಾಗ ನಮ್ಮ ಪಿ ಎಸ್ ಐಗಳ ಮೇಲೆ ಅಟ್ಯಾಕ್ ಮಾಡಕ್ ಬಂದರು. ಅವಾಗ ನಾವು ಅವರ ಕಾಲಿಗೆ ಆ, ಗುಂಡನ್ನೇ ಹಾಕಿ ಅವ್ರನ್ನ ಬಂಧನೆ ಮಾಡಿದ್ವಿ. ಈಗಲೂ ಸಹ ಅವ್ರಿಗೆ ಬೇಲ್ ಸಿಕ್ಕಿಲ್ಲ. ಮತ್ತೆ ತೌಫಿಕ್ ಅನ್ನೋನು ಈ ಮಾಂಸ ಏನು ಖರೀದಿ ಮಾಡಿದ್ದ, ಈ ಏನು ಹಂಚ ಹಂಚಿಕೆ ಮಾಡಿದ್ರ ಬಗ್ಗೆ ನಮ್ಗೆ ಸಿಕ್ತು. ಇದರಲ್ಲಿ ಇನ್ನೊಂದು ಯಾರ್ಯಾರಿದ್ದಾರೆ ಮೇನ್ ಆಗಿ ಅಂತ ನಾವು ವಿಚಾರ ಮಾಡಿದಾಗ ನಮಗೆ ಗೊತ್ತಾಗಿದ್ದು ವಾಸಿಂ ಮತ್ತೆ ಮುಜಮಿಲ್. ವಾಸಿಂ ಮುಲ್ಕಿಯವನು, ಮುಜಮಿಲ್ ಮತ್ತು ಅವನು ಆ, ಭಟ್ಕಳದವನು. ಇವರಿಬ್ಬರು ಆವತ್ತಿಂದ ಅಬ್ಸ್ಕಂಡ್ ಆಗಿದ್ರು. ಹಾಗಾಗಿ ಇದರಲ್ಲಿ ತಿರ್ಗಾ ಕೇವಲ ಇದು ಹಿಂದೂ ಅಥವಾ ಮುಸ್ಲಿಂ ಅಂತಲ್ಲ, ಇದಕ್ಕೆ ಸಹಾಯ ಮಾಡುವಂತ ಸಂಬಂಧಪಟ್ಟಂಗೆ ಬೇರೆಯವರು ಇದ್ರು ಅಂತ ಒಂದು ಆಧಾರದ ಮೇಲೆ ನಾವು ಸುಮಾರು ನಲವತ್ತೈದು ಜನಗಳನ್ನ ನಾವು ವಿಚಾರ ಮಾಡಿದ್ವಿ. ಅದರಲ್ಲಿ ಎಲ್ಲಾ ಜಾತಿ ಜನಾಂಗದ ಜನನೂ ಇದ್ದಾರೆ. ಹಾಗಾಗಿ ಮತ್ತೆ ಈಗ ಈ ಇದರಲ್ಲಿ ಪ್ರಮುಖ ಆರೋಪಿ ವಾಸಿಂ ಮತ್ತೆ ಮುಜಮಲ್ನ ಹಿಡ್ಕೊಟ್ಟವ್ರಿಗೆ ಆ, ನಮ್ಮ ಉತ್ತರ ಕನ್ನಡ ಪೊಲೀಸಿಂದ ತಲಾ ಐವತ್ತೈವತ್ತು ಸಾವಿರ ರೂಪಾಯಿ ಬಹುಮಾನ ಸಹ ನಾವು ಘೋಷಣೆ ಮಾಡಿದ್ವಿ. ಅದು ಅದ ನಂತರ ಒಲ್ಕಿಯ ಆ, ಇನ್ನೊಬ್ಬ ಆ, ಶೇಖ್ ಖಲೀಲ್ ಶೇಖ್ ಅವರು ಒಂದು ಲಕ್ಷದ ಬಹುಮಾನವನ್ನು ಸಹ ಅವರು ಘೋಷಣೆ ಮಾಡಿದ್ರು. ನಮ್ಮ ಆ, ಜಿಲ್ಲೆಯ ಮಂತ್ರಿಗಳಾದಂತಹ ಸನ್ಮಾನ್ಯ ಮಂಕಾಳ್ ಎಸ್ ವೈದ್ಯ ಸಾಹೇಬರು, ಈಗ ಯಾರು ಈ ಆಕಳು ಈ ತರ ಕಳ್ಳತನ ಮಾಡಿದ್ರೆ ನಾವು ತಡಿಬೇಕು, ಮತ್ತೆ ಅದಕ್ಕೆ ಏನೇನು ಪೊಲೀಸ್ಗೆ ನೀವು ಸ್ಪೆಷಲ್ ಟೀಮ್ ಮಾಡಿ ಆ ಆರೋಪಿಗಳನ್ನ ಇಡಲೇಬೇಕು, ಯಾವುದೇ ಯಾರೇ ಇದ್ರು ಸಹ ಅವ್ರನ್ನ ಬಿಡಬಾರ್ದು ಅಂತ ಒಂದು ಕಟ್ಟುನಿಟ್ಟಿನ ಅಂತ ಆದೇಶ ಮಾಡಿದ್ರು. ಹಾಗಾಗಿ ಈ ಕೇಸ್ನ ನಾವು ತುಂಬಾ ಸೀರಿಯಸ್ ಆಗಿ ಕೆಲಸ ಮಾಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಆ, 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 ಪ್ರಮುಖವಾಗಿ ಆರೋಪಿ ವಾಸಿಂ ಮತ್ತೆ ಈ ಮುಜಾಮಿಲ್ ಇವ್ರನ್ನ ಇಟ್ಕೊಳ್ಳೋದಕ್ಕೆ ಒಂದು ಸ್ಪೆಷಲ್ ಆಪರೇಷನ್ ನಾವು ಮಾಡಿದ್ವಿ. ಅದರಲ್ಲಿ ಒಟ್ಟು ನಲವತ್ತೈದು ದಿನಗಳ ಕಾರ್ಯಾಚರಣೆ ನಡೀತು. ಒಟ್ಟು ಐದು ರಾಜ್ಯಗಳಲ್ಲಿ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಆ, ಟಕಂಘಾಟ್ ಜಿಲ್ಲೆ ಮತ್ತು ಉತ್ತರ ಪ್ರದೇಶದ ಝಾನ್ಸಿ ಜಿಲ್ಲೆ, ಇಷ್ಟಲ್ಲೇ ಐ ಐದು ಜಿಲ್ಲೆಗಳಲ್ಲಿ ಹುಡ್- ಹುಡುಕಾಟ ನಡೀತು. ಒ- ಒಟ್ಟು ಒಂದು ಸಾವಿರದ ಹನ್ನೊಂದು ಸಾವಿರ ಕಿಲೋಮೀಟರ್ ಹುಡುಕಾಟ ನಮ್ಮ ಇಲ್ಲಿರುವಂತ ಟೀಮ್ ಮಾಡಿದೆ ರಾತ್ರಿ ಹಗಲು. ಈ ನಲವತ್ತೈದು ದಿನಗಳಲ್ಲಿ ಸುಮಾರು ನೂರ ಹತ್ತರಿಂದ ನೂರ ಮೂವತ್ತು ಸ್ಥಳಗಳಲ್ಲಿ ನಾವು ಸಿ ಸಿ ಟಿವಿ ಪರಿಶೀಲನೆ ಮಾಡಿದ್ವಿ. ಒಟ್ಟು two three hundred and fifty G B ಆದಷ್ಟು ಸಂಗ್ರಹನ ನಾವು ಡೇಟಾನ ಅನಾಲಿಸಿಸ್ ಮಾಡಿದ್ವಿ. ಒಟ್ಟು ಮುನ್ನೂರಿಂದ ಮುನ್ನೂರು ವ್ಯಕ್ತಿಗಳನ್ನ ನಾವು ಇದರಲ್ಲಿ ವಿಚಾರಣೆ ಮಾಡಿದ್ವಿ. ಆ, ಮತ್ತು ಸುಮಾರು ಎಂಟುನೂರು ಮೊಬೈಲ್ ನಂಬರ್ಗಳನ್ನ ಸಹ ನಾವು ಪರಿಶೀಲನೆ ಮತ್ತು ವಿಶ್ಲೇಷಣೆ ಮಾಡಿದಾಗ ಈ ಈ ವಿಷಯ ನಮಗೆ ಗೊತ್ತಾಯ್ತು. ಈ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ವಾಸಿಂ ಮತ್ತೆ ಮುಜುಮಲ್ನ ಹಿಡಿಲೇಬೇಕು. ಹಾಗಾಗಿ ಪಿ ಎಸ್ ಐ ಮಂಜುನಾಥ್ ಅವರು ಮತ್ತೆ ಡಿ ಎಸ್ ಪಿ ಭಟ್ಕಳ ಅವರು ಒಂದು, ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರ ಅವರು ಮೂರು ಜನ, ಮತ್ತೆ ಈ ಎಲ್ಲ ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದಂತಹ ನಮ್ಮ ಕಾಯ್ಕಿನಿ ಆ, ಸಂತೋಷ್ ಕಾಯ್ಕಿನಿ ಅವರು, ಮತ್ತೆ ಈ ಪಿಕಪ್ ಸ್ಕ್ವಾಡ್ಗೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಯಲ್ಲಾಪುರ ರಮೇಶ್ ಆನಾಪುರದವರು ಒಂದು ಟೀಮ್ ಆಗಿ ಕೆಲಸ ಮಾಡಿದ್ರು. ಮತ್ತೆ ಈಗ ನಮ್ಮ ಅಡಿಷನಲ್ ಎಸ್ ಪಿ ಕೃಷ್ಣಮೂರ್ತಿ ಅವರು ಬಂದ ನಂತರ ಡೈಲಿ ಈ ಕೇಸ್ ಬಗ್ಗೆ ನಮ್ಮ I G ಮತ್ತೆ ನಾವೆಲ್ಲ ಮಾಡಿದ ನಂತರ ಫಸ್ಟ್ ನಮಗೆ ಇವರು ದಿನಾಂಕ ಹದಿನೆಂಟನೇ ತಾರೀಕಿಗೆ ಅಪರಾಧಿಗಳು ಬಳಸಿದ ಬೈಕ್ ಧಾರವಾಡದ ರೈಲ್ವೆ ಸ್ಟೇಷನ್ ಹತ್ರ ನಮಗೆ ಕಲ್ಯಾಣ ನಗರದಲ್ಲಿ ಸಿಗುತ್ತೆ. ಆಮೇಲೆ ಬೈಕ್ ಸಿಕ್ಕಿದ ನಂತರ ಅವರು ಯಾವ ದಿಕ್ಕಿಗೆ ಹೋಗಿರ್ಬೇಕಂತ ಊಹೆ ಮಾಡಿಕೊಂಡು ಇಪ್ಪತ್ತೆರಡು ಒಂದು ಸಮಯ ರಾತ್ರಿ ಮೂವತ್ತರ ನಂತರದಲ್ಲಿ ಆರೋಪಿ ಧಾರವಾಡದಲ್ಲಿ ಇರ್ತಾನೆ. ಧಾರವಾಡದಲ್ಲಿ ನಮ್ಮ ಪೊಲೀಸರು ನೋಡ್ಕೊಂಡು ತಪ್ಪಿಸ್ಕೊಂಡು ಹೊರಟವರು ತಿರ್ಗಾ ಅವರು ಧಾರವಾಡಕ್ಕೆ ಬರಲ್ಲ. ಅದಾದ ನಂತರ ಧಾರವಾಡದಲ್ಲಿ ಒಟ್ಟು ಮೂರು ಟ್ರೈನ್ಗಳು ಬೆಂಗಳೂರು ಕಡೆ, ಮುಂಬೈ ಕಡೆ ಮತ್ತು ಚಂಡೀಗಢಗೆ ಮತ್ತೆ ವಾಸ್ಕೋಡಿಗಾಮ ಇಷ್ಟು ಎಕ್ಸ್ಪ್ರೆಸ್ ಟ್ರೈನ್ ಹೋಗಿರುತ್ತೆ. ನಮ್ಮ ಟೀಮ್ ಅವರು ಅಷ್ಟು ರೈಲ್ವೆ ಸ್ಟೇಷನ್ ತಿರ್ಗಾ ಬೆನ್ನತ್ತು ಹೋಗಿ ರೈಲ್ವೆ ಸ್ಟೇಷನ್ ಅಂತ ಎಲ್ಲ ಸಿ ಸಿ ಟಿವಿನ ಪತ್ತೆ ಮಾಡಿರ್ತಾರೆ. ಮತ್ತೆ ಅವರು ಕೊನೆಗೆ ಅವರು ಮುಂಬೈ ಕಡೆ ಹೋಗಿದ್ದಾರೆ ಅನ್ನೋದು ನಮಗೆ ಕನ್ಫರ್ಮ್ ಆಗುತ್ತೆ. ಸೊ ಉತ್ತರ ಭಾರತದ ಕಡೆ ಆರೋಪಿಗಳಿರೋ ಬಗ್ಗೆ ಸಂಬಂಧಿಕರು ಮತ್ತು ಸ್ನೇಹಿತರ ಊರುಗಳನ್ನ ನೋಟ್ ಮಾಡಿಕೊಂಡು ಎಲ್ಲ ಊರುಗಳಿಗೆ ಭೇಟಿ ಮಾಡಿ ಆ, ಭೇಟಿ ಮಾಡಿ ಆರೋಪಿತರ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಾ ನಾವು ಪತ್ತೆ ಮಾಡೋದಕ್ಕೆ ಅವರು ಆನ್ಲೈನೇ ಹೋಗಿದ್ದಾರೆ.